ನಮಸ್ಕಾರ. ಕಿಡ್ನಿ ಕಿಡ್ನಿಯಲ್ಲಿ ಸ್ಟೋನ್ ಕಲ್ಲುಗಳು ಏಕಾಗ ಅದಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಂಡು, ನಮ್ಗೇನಪ್ಪ ನಮಗೆ ಕಿಡ್ನಿ ಸ್ಟೋನ್ಸ್ ಇದೆಯಾ, ಕಿಡ್ನಿ ಪ್ರಾಬ್ಲಮ್ ಇದೆಯಾ, ನಾವೇನಕ್ಕೆ ಈ ವಿಡಿಯೋ ನೋಡಬೇಕು, ನಮಗೇನಿದ್ರು ತಲೆ ಕೂದಲು ಬೆಳೆದ್ರೆ ಸಾಕು, ಮುಖ ಬಿಳಿಗಾದ್ರೆ ಸಾಕು ಅಂತ ಅನ್ಕೋಬೇಡಿ. ಜ್ಞಾನ ಪ್ರತಿಯೊಬ್ಬರ ಹಕ್ಕು. ನೀವು ಜ್ಞಾನನ ಸಂಪಾದನೆ ಮಾಡಿದ್ರೆ ನಾಲ್ಕು ಜನಕ್ಕೆ ಹೇಳ್ಬೋದು. ಅದು ಬಿಟ್ಬಿಟ್ಟು ಇದನ್ನ ಯಾಕೆ ನಾನು ಯಾಕೆ ನೋಡಿ ಟೈಮ್ ವೇಸ್ಟ್ ಮಾಡಲಿ ಅನ್ಕೊಳ್ತೀರಾ? ಸುಮ್ ಸುಮ್ಮನೆ ಸೀರಿಯಲ್ಗಳು ನೋಡಿ ಇನ್ಯಾವುದೋ ಕೆಲ್ಸಕ್ಕೆ ಬರೋ ಲಾಕ್ಸ್ಗಳು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಸ್ವಲ್ಪನಾದ್ರೂ ಜ್ಞಾನನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಜ್ಞಾನ ಅನ್ನೋದು ಒಂದು ಬೆಳಕಿನ ಥರ. ಒಂದು ರೂಮಲ್ಲಿ ಯಾಕೆ ದೀಪ ಹಚ್ಚಿದ್ರೆ ಇಡೀ ಕೋಣೆಗೆ ಬೆಳಗುತ್ತೋ ಅದೇ ರೀತಿ ಜ್ಞಾನ ಅನ್ನೋದು ಇಡೀ ಸಮಾಜನ ಬೆಳಗುತ್ತೆ. ಆದ್ದರಿಂದ ಸುಮ್ಮನೆ ಈ ವಿಡಿಯೋ ನೋಡೋದು ವೇಸ್ಟು ಅಂದ್ಕೊಳ್ದೇನೆ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಇರಲಿ ಇಲ್ದೇ ಇರಲಿ ನೋಡಿ ತಿಳ್ಕೊಳ್ಳಿ, ಬೇರೆಯವ್ರಿಗೆ ಹೇಳಿ. ಈಗ ಕಿಡ್ನಿ ರಕ್ತದಲ್ಲಿರೋ ಮಲಿನ ಪದಾರ್ಥಗಳನ್ನ ಡೈಜೆಷನ್ ಎಲ್ಲ ಆದಮೇಲೆ ಆಚೆಗೆ ಯೂರಿನಿಂದ ಹೊರಗಡೆ ಹಾಕ್ಬೇಕು. ಅದ್ರ ಕೆಲಸ ಯಾವ್ದು ಮಾಡೋದು? ಈ ಅಂದ್ರೆ ಫಿಲ್ಟ್ರೇಷನ್ ಕೆಲಸನ ಈ ಕಿಡ್ನಿ ಮಾಡೋದು. ಕಿಡ್ನಿಯಲ್ಲಿ ಕೆಲವು ಸಲ ಏನಾಗುತ್ತೆ, ಈ ಕ್ಯಾಲ್ಸಿಯಂ ಮತ್ತೆ ಆಕ್ಸಲೇಟ್ ಅನ್ನೋದು ಕ್ಯಾಲ್ಸಿಯಂ ತರನೇ ಇನ್ನೊಂದು, ಇವೆರಡು ಮೇನ್ಲಿ ಬೇರೆ ಬೇರೆದು ಆಗುತ್ತೆ. ಇವೆರಡು ಜಾಸ್ತಿ ಆಗೋದ್ರಿಂದ ಅವುಗಳು ಕಲ್ಲಿನ ರೂಪನ ಪಡ್ಕೊಳ್ತವೆ. ಅವು ಕಲ್ಲಿನ ರೂಪ ಪಡ್ಕೊಂಡು ಯೂರಿನ್ನಿಂದ ಕಿಡ್ನಿಯಿಂದ ಯೂರಿನ್ ಬ್ಲಾಡರ್, ಯೂರಿನ್ ಬ್ಲಾಡರ್ ಇಂದ ನಮಗೆ ಬೇಕಾದಾಗ ಹೊರಗಡೆಗೆ, ಇದು ಒಂದು ರೂಟ್. ಈ ಜಾಗದಲ್ಲಿ ಈ ಕಲ್ಲುಗಳು ಡೆವಲಪ್ ಆಗಿ ಎಲ್ಲಿ ಬೇಕಾದ್ರೂ ಸ್ಟ್ರಕ್ ಆಗ್ಬೋದು. ಸ್ಟ್ರಕ್ ಆದಾಗ ಯೂರಿನ್ ಫ್ಲೋ ಸ್ಟಾಪ್ ಆಗಿ ನಿಮಗೆ ವಿಪರೀತ ನೋವಾಗುತ್ತೆ. ಈ ಅಬ್ಸ್ಟ್ರಕ್ಷನ್ ಈಗ ಸರಿ ಮಾಡ್ಬೇಕು. ಸರಿ ಮಾಡಬೇಕು ಅಂತಂದ್ರೆ ಆಧುನಿಕ ಚಿಕಿತ್ಸೆ ಏನಪ್ಪಾ ಅಂತಂದ್ರೆ ಲಿಥೋಟ್ರಿಪ್ಸಿ ಅಂತ ಹೇಳಿ, ಹಂಗಂದ್ರೆ ಕಲ್ಲನ್ನ ಒಡೆಯೋದು, ಹೊರಗಡೆಯಿಂದ ವೇವ್ಸ್ ನ ಪಾಸ್ ಮಾಡಿ ಆ ಸ್ಟೋನ್ಸ್ ನ ಕ್ರಶ್ ಮಾಡ್ತಾರೆ. ಫಸ್ಟ್ ತ್ರೀ ಮಿಲಿಮೀಟರ್ ಒಳಗಡೆ ಇದೆಯಾ ಅಂತ ಹೇಳಿ ನೀರನ್ನ ಜಾಸ್ತಿ ಕುಡಿದು ನೀವು ಒಂದು ಐದು ಲೀಟರ್ ಅಷ್ಟು ದಿನಕ್ಕೆ ನೀರು ಕುಡಿದು ಈ ಯೂರಿನ್ ಜಾಸ್ತಿ ಡೆವಲಪ್ ಮಾಡುವಂತ ಮಾತ್ರೆಗಳನ್ನ ತಗೊಂಡು ಮೂರು ಮಿಲಿಮೀಟರ್ಗಿಂತ ಚಿಕ್ಕದಾಗಿದ್ರೆ ಸ್ಟೋನ್ಸ್ಗಳು ಆಚೆ ಹೋಗೋ ತರ ಮಾಡ್ಬೋದು. ಮೂರರಿಂದ ಆರು ಮಿಲಿಮೀಟರ್ ಇತ್ತು ಅಂತ ತಿಳ್ಕೊಳ್ಳಿ, ಇದು ಎಕ್ಸ್ರೇ ಇಂದ ಗೊತ್ತಾಗುತ್ತೆ ಅಥವಾ ಸ್ಕ್ಯಾನಿಂಗ್ ಇಂದ ಗೊತ್ತಾಗುತ್ತೆ ಸೈಜ್ ಎಷ್ಟು ಅಂತ ಹೇಳಿ. ಅದರ ಪ್ರಕಾರ ಈ ಲಿಥೋಟ್ರಿಪ್ಸಿನ ಅವಾಗ ಬಳಸಿ ಆ ಸ್ಟೋನ್ಸ್ಗಳನ್ನ ಚೂರ್ ಚೂರ್ ಮಾಡಿ ಹೊರಗಡೆ ಬರೋ ಥರ ಮಾಡೋದು. ಆರು ಮಿಲಿಮೀಟರ್ಗಿಂತ ಜಾಸ್ತಿ ಇತ್ತು, ತುಂಬಾ ದೊಡ್ಡದಿದೆ, ಪಾಸ್ ಆಗೋಕ್ಕಾಗಲ್ಲ, ಈ ಲಿಥೋಟ್ರಿಪ್ಸಿನನ್ನು ಒಡೆಯೋದಕ್ಕೆ ಆಗಲ್ಲ ಅಂತಂದಾಗ ಸರ್ಜರಿ ಮಾಡಬೇಕಾಗುತ್ತೆ. ಕೆಲವು ಕೇಸ್ಗಳಲ್ಲಿ ಕೆಲವ್ರಿಗಂತೂ ತುಂಬಾ ಸ್ಟೋನ್ಸ್ಗಳು ಇರುತ್ತೆ, ಅವಾಗ ಸರ್ಜರಿ ಮಾಡಲಿ ತೆಗಿಬೇಕಾಗುತ್ತೆ. ಕೆಲವು ಸಲ ಕೆಲವು ಮಾತ್ರೆಗಳು ಕೀಲೇಟಿಂಗ್ ಏಜೆಂಟ್ಸ್ ಅಂತ ಇರುತ್ತೆ, ಅಂದ್ರೆ ಈ ಕಲ್ಲನ್ನ ಕರಗಿಸೋ ಆ ಟ್ಯಾಬ್ಲೆಟ್ಗಳನ್ನ ಸಹಾಯ ಕೂಡ ಪಡೆದು ಆಚೆಗೆ ಕಳಿಸ್ಬೋದು. ಆಹಾರ ಪದಾರ್ಥ ಏನಪ್ಪಾ ಅಂತಂದ್ರೆ ಕ್ಯಾಲ್ಸಿಯಂ ಮತ್ತೆ ಆಕ್ಸಲೇಟ್ ಜಾಸ್ತಿ ಇರುವಂತ ಆಹಾರಗಳನ್ನ ತಗೋಬಾರ್ದು. ಕ್ಯಾಲ್ಸಿಯಂ ನಿಮಗೆ ಗೊತ್ತು, ಹಾಲಲ್ಲಿ ಜಾಸ್ತಿ ಇರುತ್ತೆ, ಆಕ್ಸಲೇಟ್ ಟೊಮ್ಯಾಟೊ ಈ ತರ ತರಕಾರಿಗಳಲ್ಲಿ ಜಾಸ್ತಿ ಇರುತ್ತೆ. ಯಾವುದೇ ಖನಿಜಾಂಶಗಳು ತರಕಾರಿಯಿಂದನೇ ಜಾಸ್ತಿ ಬರೋದು. ನೋಡಿ, ತರಕಾರಿ ನಾವು ತಿಂದೇ ಇದ್ರೂ ತಪ್ಪು, ತಿಂದು ತಿಂದ್ರೂ ತಪ್ಪು. ಅದಕ್ಕೆ ಏನ್ ಮಾಡ್ಬೇಕು, ಇಲ್ಲಿ ಕ್ಯಾಲ್ಸಿಯಂ ಸ್ಟೋನ್ಸ್ಗಳು ಏನಕ್ಕೆ ಫಾರ್ಮ್ ಆಯ್ತು? ನೀವು ಜಾಸ್ತಿ ನೀರು ಕುಡಿದೇ ಇರೋದ್ರಿಂದ. ನೀರು ಕುಡಿದೇ ಇರೋದ್ರಿಂದ ಏನಾಗುತ್ತೆ, ಬಾಡಿನಲ್ಲಿ ಡ್ರೈ ಆಗಿ ಇವು ಸ್ಟೋನ್ಗಳಾಗ್ತವೆ. ಈಗ ಉಷ್ಣ ಪ್ರದೇಶದಲ್ಲಿ ಇರೋರು, ಜಾಸ್ತಿ ಬೆವರ್ತಾ ಇರೋವಂಥವ್ರು, ಜಾಸ್ತಿ ನೀರು ಕುಡಿದಲೇ ಇರೋಂಥವ್ರಿಗೆ ಈ ಸಮಸ್ಯೆ ಜಾಸ್ತಿ. ಅದಕ್ಕೆ ಮಿನಿಮಮ್ ಮೂರಿಂದ ನಾಲ್ಕು ಲೀಟರ್ ಪ್ರತಿಯೊಬ್ಬರು ನೀರನ್ನ ಕುಡಿಲೇಬೇಕು. ಆಮೇಲೆ ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಇದೆ, ಕ್ಯಾಲ್ಸಿಯಂ ಜಾಸ್ತಿ ತಗೊಂಡ್ರೆ ಸ್ಟೋನ್ಸ್ ಆಗುತ್ತಂತೆ, ಆಕ್ಸಲೇಟ್ ತಗೊಂಡ್ರೆ ಸ್ಟೋನ್ಸ್ ಆಗುತ್ತಂತೆ ಅಂತೇಳಿ. ನೋಡಿ, ಬರೀ ಕ್ಯಾಲ್ಸಿಯಂ ಸ್ಟೋನ್ಸ್ ಅಂತ ಆಗಲ್ಲ, ಆಕ್ಸಲೇಟ್ ಸ್ಟೋನ್ಸ್ ಅಂತ ಆಗಲ್ಲ. ನೀವು ಕ್ಯಾಲ್ಸಿಯಂ ಮತ್ತೆ ಆಕ್ಸಲೇಟ್ ಎರಡನ್ನೂ ಒಟ್ಟಿಗೆ ತಗೊಂಡಾಗ, ಅಂದ್ರೆ ಆಹಾರದಲ್ಲಿ ಇವೆರಡು ಜಾಸ್ತಿ ಇದ್ದಾಗ, ಅಥವಾ ಕ್ಯಾಲ್ಸಿಯಂ ನನ್ನ ಮೂಳೆ ಗಟ್ಟಿ ಆಗಬೇಕು ಅಂತ ಹೇಳಿ ಕ್ಯಾಲ್ಸಿಯಂ ಮಾತ್ರ ತಗೊಳ್ಳೋದು. ಕ್ಯಾಲ್ಸಿಯಂನ ನಾವು ತೌಸಂಡ್ ಎಮ್ ಜಿ ಡೈಲಿ ಸಾವಿರ ಎಮ್ ಜಿವರೆಗೂ ತಗೋಬೋದು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಜಾಸ್ತಿ ಆಗುತ್ತೆ. ಆಗೇನಾಗುತ್ತೆ, ಈ ಕ್ಯಾಲ್ಸಿಯಂ ಮತ್ತೆ ಈ ಆಕ್ಸಲೇಟ್ ಎರಡು ಒಂದಕ್ಕೊಂದು ರಕ್ತದಲ್ಲಿ ಮೀಟ್ ಆಗಬೇಕು. ರಕ್ತದಲ್ಲಿ ಮೀಟ್ ಆದಾಗ ಏನಾಗುತ್ತೆ, ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ಅಂತ ಆಗಿ ಅದು ಕಿಡ್ನಿ ಸ್ಟೋನ್ಸ್ ಆಗೋದು. ಬರೀ ಕ್ಯಾಲ್ಸಿಯಂ ಸ್ಟೋನ್ಸ್ ಅಂತ ಆಗಲಿ ಆಕ್ಸಲೇಟ್ ಸ್ಟೋನ್ಸ್ ಅಂತ ಆಗಲಿ ಆಗಲ್ಲ. ಈ ಅಕಸ್ಮಾತ್ ನೀವು ಕ್ಯಾಲ್ಸಿಯಂ ಮತ್ತೆ ಆಕ್ಸಲೇಟ್ ಫುಡ್ ಇರುವಂಥದ್ದನ್ನ ನೀವು ಒಟ್ಟಿಗೆ ತಗೊಂಡ್ರಿ ಅಂತ ತಿಳ್ಕೊಳ್ಳಿ, ಆ ಕ್ಯಾಲ್ಸಿಯಂ ಮತ್ತು ಆಕ್ಸಲೇಟು ನಿಮ್ಮ ಸಣ್ಣ ಕರಳಲ್ಲೇ ಮೀಟ್ ಆಗಿಬಿಟ್ರೆ, ಅವು ಮುಂಚೆನೇ ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ನಿಮ್ಮ ಸಣ್ಣ ಕರಳಲ್ಲೇ ಆಗಿಬಿಟ್ರೆ ಅವು ಸ್ಟೋನ್ಸ್ ಆಗಲ್ಲ. ಅಲ್ಲಿ ಮೀಟ್ ಆಗದೇನೆ ಬ್ಲಡ್ಡಲ್ಲಿ ಮೀಟ್ ಆದಾಗ ಮಾತ್ರ ಸ್ಟೋನ್ಸ್ ಆಗುತ್ತೆ. ಇದೊಂಥರ ವಿಚಿತ್ರ ಮೆಕ್ಯಾನಿಸಮ್. ಆದ್ರಿಂದ ಕ್ಯಾಲ್ಸಿಯಂ ತಗೊಳ್ಳೋದು ತಪ್ಪು, ಆಕ್ಸಲೇಟ್ ತಗೊಳ್ಳೋದು ತಪ್ಪು ಅಂದ್ರೆ ಸಾಮಾನ್ಯ ಆಕ್ಸಲೇಟ್ ಟೊಮೆಟೊಗಳಲ್ಲಿ ಜಾಸ್ತಿ ಇರುತ್ತೆ ದಿನಬಳಕೆ ವಸ್ತುಗಳಲ್ಲಿ ತಗೊಳ್ಳೋದು ತಪ್ಪು ಅನ್ಕೊಳ್ಳೋದ್ಕಿಂತ ಎರಡನ್ನೂ ತಗೊಳ್ಳಿ, ಎರಡು ಒಟ್ಟಿಗೆ ತಗೊಳ್ಳಿ. ಸಣ್ಣ ಕರಳಲ್ಲಿ ಎರಡು ಮೀಟ್ ಆಗ್ಬಿಟ್ರೆ ನಿಮಗೆ ಸ್ಟೋನ್ಸೇ ಆಗಲ್ಲ. ಅಕಸ್ಮಾತ್ ನಿಮಗೆ ಹಿಂದೆ ಮುಂದೆ ಆಯ್ತು ಅಂತ ತಿಳ್ಕೊಳ್ಳಿ, ಅವಾಗ ಬ್ಲಡ್ಡಲ್ಲಿ ಮೀಟ್ ಆಗ್ತವೆ. ಬ್ಲಡ್ಡಲ್ಲಿ ಮೀಟ್ ಆಗೋದನ್ನ ತಡಿಬೇಕು ಅಂತಂದ್ರೆ ನೀವು ಚೆನ್ನಾಗಿ ನೀರು ಕುಡೀರಿ, ಸಿಂಪಲ್. ಉಷ್ಣ ಪ್ರದೇಶದಲ್ಲಿರೋರು ಜಾಸ್ತಿ ನೀರನ್ನ ಕುಡಿಬೇಕಾಗತ್ತೆ. ಆಮೇಲೆ ನಿಮಗೆ ಯೂರಿನ್ ಡೈಲಿ ಎಷ್ಟು ಬರಬೇಕು, ಒಂದೂವರೆ ಲೀಟರ್ ಬರಬೇಕು ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಇಲ್ಲಿ ಯೂರಿನ್ ಹೊರಗಡೆ ಬರೋದು ಇಂಪಾರ್ಟೆಂಟು, ನೀವು ನೀರು ಎಷ್ಟು ಕುಡಿದ್ರಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ನೀರು ಕೆಲವು ಸಲ ಬೆವರಲ್ಲಿ ಆಚೆ ಹೋಗ್ಬಿಡ್ಬೋದು, ಬಾಡಿನಲ್ಲಿ ಡ್ರೈ ಆಗ್ಬೋದು. ಆದ್ರಿಂದ ಒಂದೂವರೆ ಲೀಟರ್ ಯೂರಿನ್ ಹೊರಗಡೆ ಬರೋವಷ್ಟು ನೀರನ್ನ ನೀವು ಕುಡಿಬೇಕಾಗುತ್ತೆ. ಈ ರೀತಿ ಸಿಂಪಲ್ ಆಗಿ ನೀವು ಈ ಕಿಡ್ನಿ ಸ್ಟೋನ್ಸ್ ಇಂದ ಮುಕ್ತಿ ಹೊಂದ್ಬೋದು. ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದೇನಪ್ಪಾ ಅಂತಂದ್ರೆ ಯೂರಿನ್ ಇನ್ಫೆಕ್ಷನ್ ಆಗಿದೆಯಾ ಅಥವಾ ಕಲ್ಲಾಗಿದೆಯಾ ಅಂತ ಹೇಗಪ್ಪ ತಿಳ್ಕೊಳ್ಳೋದು? ಸುಲಭವಾಗಿ ನೀವೇ ತಿಳ್ಕೊಬೋದು. ಅದೇಗೆ ಅಂತಂದ್ರೆ ಯೂರಿನ್ ಇನ್ಫೆಕ್ಷನ್ ಆದ್ರೆ ನಿಮಗೆ ಜ್ವರ ಬರುತ್ತೆ, ಸೊಂಟ ನೋವು ಬರುತ್ತೆ, ಆಮೇಲೆ ಮೈ ಚಳಿ ಬರುತ್ತೆ, ಆಮೇಲೆ ನೀವು ಯೂರಿನ್ ಈಸಿಯಾಗಿ ಪಾಸ್ ಮಾಡ್ತೀರಾ, ಪೂರ್ತಿ ಹೊರಗಡೆ ಹೋಗುತ್ತೆ, ಅವಾಗ ಉರಿಯುತ್ತೆ. ಅದೇ ಕಲ್ಲಾಗಿದ್ರೆ ಏನಾಗುತ್ತೆ, ನಿಮ್ಗೆ ಯೂರಿನ್ ಪಾಸ್ ಮಾಡಿದ್ರು ಕೂಡ ಇನ್ನೂ ಸ್ವಲ್ಪ ಹಾಗೆ ಒಳಗಡೆ ಉಳ್ಕೊಂಡಿದೆ, ಇನ್ನೂ ಪೂರ್ತಿ ನಾನು ಮಾಡಿಲ್ಲ ಅನ್ನೋ ಫೀಲಿಂಗ್ ಬರುತ್ತೆ. ಆಮೇಲೆ ಜ್ವರ ಅಷ್ಟಾಗಿರಲ್ಲ, ನೀವು ಆರಾಮಾಗಿರ್ತೀರಾ, ಯೂರಿನ್ ಪಾಸ್ ಮಾಡೋದು ಒಳಗಡೆ ಸ್ಟ್ರಕ್ ಆಗಿರುತ್ತೆ. ಈ ರೀತಿ ನೀವು ಈಸಿಯಾಗಿ ತಿಳ್ಕೊಬೋದು. ಆಗ ಯೂರಿನ್ ಇನ್ಫೆಕ್ಷನ್ ಆಗಿದ್ರೆ ನೀವು ಸಿಂಪಲ್ ಆಗಿ ಒಂದು ವಾರ ಆಂಟಿಬಯೋಟಿಕ್ಸ್ ತಗೊಂಡಿದ್ರಿಂದ ಸರಿ ಹೋಗುತ್ತೆ. ಅದೇ ಸ್ಟೋನ್ ಫಾರ್ಮೇಶನ್ ಆಗಿದ್ರೆ ನಾನು ಮುಂಚೆ ತಿಳಿಸಿದ್ದ ಟ್ರೀಟ್ಮೆಂಟ್ನ ಮಾಡಿಸ್ಕೋಬೇಕಾಗುತ್ತೆ. ನಮಸ್ಕಾರ.